Hello friends, good morning friends. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಎಲ್ಲರಿಗೂ ಹೊಸ ವರ್ಷ ಆರ್ಥಿಕ ಶುಭಾಶಯಗಳು. ನೀವೆಲ್ಲ ಯಾವ ಥರ ಆಚರಿಸ್ಕೊಂಡ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈಗ ನಾನು ಐದು ಗಂಟೆ ಆಗಿದೆ. ಈಗ ಎದ್ಬಿಟ್ಟು ಲಕ್ಷ್ಮಣ ಎದ್ದು ಹೊರಗಡೆ ಕಸ ಗುಡಿಸ್ತಾ ಇದ್ದಾನೆ. ನಾನು ಒಳಗಡೆ ಕಸ ಗುಡಿಸೋಣ ಅಂತ ಒಳಗಡೆ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಈಗ ಬೇಗ ಎದ್ದರೆ ಅಲ್ವಾ ಬೇಗ ಬೇಗ ಕೆಲಸ ಆಗೋದು. ಇಲ್ಲ ಲೇಟಾಗಿ ಎದ್ದಿದ್ದೀವಂದರೆ ಬೇಗ ಆಗೋದಿಲ್ಲ ಪೂಜೆ ಎಲ್ಲ. ಅದಕ್ಕೋಸ್ಕರ ಬೇಗನೆ ಎದ್ವಿ. ಲಕ್ಷ್ಮಣ್ ಎದ್ದಿದ್ದಾನೆ, ಇನ್ನು ಹರ್ಷಿತಾ ಎದ್ದಿಲ್ಲ. ಹರ್ಷಿತಾ ಇನ್ನು ಎಬ್ಬರಿಸ್ತಾ ಇದ್ದೀನಿ, ಇನ್ನು ಎದ್ದಾಳಂಗೆ ಇಲ್ಲ. ಹಾಸಿಗೆ ಮೇಲೆ ಇನ್ನು ಮೈ ಮುರಿತಾ ಇದ್ದಾಳೆ, ಇನ್ನು ನೋಡಬೇಕು ಎದ್ದಾಳ್ತಿದ್ದಾಳೆ. ಈಗ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದಾಳೆ ಹರ್ಷಿತಾ. ನಾನು ಅಷ್ಟರೊಳಗೆ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ ಒಳಗೆಲ್ಲ. ಒಳಗೆಲ್ಲ ಕಸ ಗುಡಿಸ್ಕೊಂಡು ಬರೋಣ ಅಂತ ನಾನು ಒಳಗಡೆ ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಬಿಟ್ಟು ಹಾಗೆ ನಾನು ಹೊರಗಡೆ ಹೋಗ್ಬಿಟ್ಟು ಬಾಗಿಲು ತೊಳೆದ್ಬಿಟ್ಟು ನಾನು ರಂಗೋಲಿ ಹಾಕಬೇಕು. ಅಷ್ಟರೊಳಗೆ ಲಕ್ಷ್ಮಣ ಎಲ್ಲ ಒಳಗಡೆ ಎಲ್ಲ ನೆಲ ಎಲ್ಲ ಒರೆಸ್ಕೊಂಡು ಬರ್ತಾನೆ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಂಡ್ರೆ ಬೇಗನೆ ಆಗುತ್ತೆ ಅಂತ ನಾವು ಎಲ್ಲನೂ ಸೇರಿ ನಾಲ್ಕು ಜನನೂ ಸೇರಿ ತಲಾಕೊಂದು ಕೆಲಸ ಮಾಡ್ತಾಯಿದ್ದೀವಿ. ಈಗ ನಾನು ಕಸ ಎಲ್ಲ ಗುಡಿಸ್ಕೊಂಡು ಆದಮೇಲೆ ಮುಂದೆ ನೋಡೋಣ. ನೀವೆಲ್ಲ ಯಾವ ಥರ ಹಬ್ಬ ಆಚರಿಸ್ಕೊಂಡ್ರಿ, ಯಾವ ಥರ ಎಲ್ಲ ಮಾಡಿಕೊಂಡ್ರಿ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ನಂದೆಲ್ಲ ಕಸ ಗುಡಿಸೋದೆಲ್ಲ ಆಯಿತು. ಈಗ ನಾನು ಬಾಗಿಲು ಒರೆಸ್ಕೊಂಡು ಬರೋಷ್ಟರಲ್ಲಿ ಲಕ್ಷ್ಮಣ ನೆಲ ಒರೆಸ್ತಾ ಇದ್ದಾನೆ. ಲಕ್ಷ್ಮಣ್ ನೆಲ ಒರೆಸ್ತಾ ಇರಬೇಕಾದ್ರೆ ಹರ್ಷಿತನೂ ಕಾಫಿ ಮಾಡ್ತಾಯಿದ್ಲು. ಹರ್ಷಿತಾ ಈಗ ಕಾಫಿ ಮಾಡೋದು, ಹಾಗೆ ಟೀ ಮಾಡೋದು, ಅನ್ನ ಮಾಡೋದು ಈ ಥರ ಎಲ್ಲ ಕಲ್ತಿದ್ದಾಳೆ, ಮಾಡ್ತಾಳೆ. ಲಕ್ಷ್ಮಣನೂ ಮಾಡ್ತಾರೆ. ಇವಾಗ ನಮ್ಮ ಮನೆಯವರು ಎದ್ಬಿಟ್ಟು ನೀರು ಬಿಸಿ ಮಾಡೋದಕ್ಕಂತ ಒಲೆ ಹಚ್ಚಿದ್ದಾರೆ. ಹಾಗೇನ ಈಗ ನಾನು ಬಾಗಿಲು ಒರೆಸ್ತಾ ಇದ್ದೀನಿ. ಅರಿಶಿನ ಕುಂಕುಮ ಇಟ್ಟು ಬಾಗಿಲೆಲ್ಲ ಒರೆಸ್ಕೊಂಡು ನಾನು ರಂಗೋಲಿ ಹಾಕೋಷ್ಟ್ರೊಳಗೆ ಲಕ್ಷ್ಮಣ ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಳ್ತಾನೆ. ಹಾಗೆ ಹರ್ಷಿತನು ಕಾಫಿ ಮಾಡಿ ಎಲ್ಲರಿಗೂ ಕೊಡ್ತಾಳೆ. ಬೇಗನೆ ತಲ ಎಲ್ಲರೂ ಒಂದೊಂದು ಕೆಲಸ ಮಾಡಿಕೊಂಡ್ರೆ ಬೇಗನೆ ಆಗುತ್ತೆ. ಈ ಥರ ಹಬ್ಬದ ಸಮಯದಲ್ಲಿ ಬೇಗನೆ ಕೆಲಸ ಪೂರೈಸ್ತೀವಿ. ಹರ್ಷಿತಾನೇ ಇದು ವಿಡಿಯೋ ಮಾಡಿರೋದು.
ಹಾಗೆ ಈಗ ಏಳು ಗಂಟೆ ಆಗಿದೆ. ನಾನು ಸ್ನಾನ ಮುಗಿಸ್ಕೊಂಡು ಬಂದೆ. ಅಷ್ಟರೊಳಗೆ ಇನ್ನೇನು ಹರ್ಷಿತನು ಎಣ್ಣೆ ಹಚ್ಕೊಂಡು ಈಗ ಸ್ನಾನಕ್ಕೆ ಹೊರಟಿದ್ದಾಳೆ. ಅಷ್ಟರೊಳಗೆ ನಮ್ಮ ಮನೆಯವರು ಹರ್ಷಿ ಲಗ ಲಕ್ಷ್ಮಣನು ಮಾವಿನ ತೋರಣ ಹಾಗೆ ಬೇವಿನ ಸೊಪ್ಪು ಬಾಗಿಲಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈಗ ನಾನು ಅಡುಗೆ ಮಾಡೋದಕ್ಕಂತ ಎಲ್ಲ ಈಗ ರೆಡಿ ಮಾಡ್ತಾಯಿದ್ದೀನಿ. ನಾನು ಈ ಥರ ಸಿಂಪಲ್ಲಾಗೆ ರಂಗೋಲಿ ಹಾಕಿದ್ದೀನಿ. ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈಗ ಹರ್ಷಿತಾನು ಸ್ನಾನಕ್ಕೆ ಹೊರಟಿದ್ದಾಳೆ, ಲಕ್ಷ್ಮಣನು ಹಾಗೆ ನಮ್ಮ ಮನೆಯವರು ಇವಾಗ ಎಣ್ಣೆ ಹಚ್ಕೊಬಿಟ್ಟು ಅವರು ಸ್ನಾನಕ್ಕೆ ಹೋಗ್ತಾರೆ. ನೀವೆಲ್ಲ ಯಾವ ಥರ ಎಣ್ಣೆ ಹಚ್ಕೊಳ್ತೀರಾ, ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ಸಲ್ಲಿ ಹೇಳಿ. ನಂದು ಸ್ನಾನ ಮುಗಿಸ್ಕೊಬಂದೆ. ನಂದು ಇದು ಇದೇ ನೋಡಿ ನನ್ನ ಯುಗಾದಿ ಹಬ್ಬದ ಹೊಸ ಡ್ರೆಸ್ಸು. ಹಾಗೆ ಈಗ ಬೇಳೆ ಬೇಯೋದಕ್ಕಂತ ನಾನು ನೀರಿಟ್ಟಿದ್ದೀನಿ. ಅಷ್ಟರೊಳಗೆ ಉಳಿದಿರೋ ಕೆಲಸಗಳೆಲ್ಲ ಪೂರೈಸ್ಕೋಬೇಕು. ನೀರು ಬೇಯಿಸಿ ಆಗೋಷ್ಟರಲ್ಲಿ ಏಳು ಏಳು ಗಂಟೆ ಆಗಿದೆ. ಏಳು ಗಂಟೆಯಿಂದ ಅಡುಗೆ ಶುರು ಮಾಡ್ಕೊಂಡಿದ್ದೆ. ಈಗಾಗಲೇ ಎಂಟು ಗಂಟೆ ಆಗಿರೋ ಸಮಯ. ಅಷ್ಟರೊಳಗೆ ನಾನು ಇದೆಲ್ಲ ಬೇಳೆ ಬೇಯಿಸ್ಕೊಂಡು, ಹೂರ್ಣ ರುಬ್ಕೊಂಡು, ಹಾಗೆ ಕೋಸಂಬರಿಗೆ ನಮ್ಮ ಮನೆಯವರು ಹಾಗೆ ಹರ್ಷಿತನೂ ರೆಡಿ ಮಾಡಿಕೊಟ್ರು. ಎಲ್ಲ ತರಕಾರಿ ಎಲ್ಲ ಹಚ್ಕೊಡೋದು ಅವೆಲ್ಲ ರೆಡಿ ಮಾಡಿಕೊಟ್ರು. ಹಾಗೆ ಅನ್ನನೂ ಆಯಿತು, ಅದೆಲ್ಲ ರೆಡಿಯಾಗಿದೆ. ಈಗ ನಮ್ಮ ಮನೆಯವರು ಬೇವಿನ ಸೊಪ್ಪು ಬೇವಿನ ಹೂವಿಗೆ ಹೂವು ಬಿಡಿಸ್ತಾ ಇದ್ದಾರೆ. ಅಡುಗೆ ಎಲ್ಲ ಆಗಿದೆ. ಈಗ ಹರ್ಷಿತಾ ಹೋಳಿಗೆ ಮಾಡೋಷ್ಟರಲ್ಲಿ ಪಾತ್ರೆ ಒಂದು ಸ್ವಲ್ಪ ಇದ್ವು, ಅದು ವಾಶ್ ಮಾಡ್ಕೊಬಮ್ಮ ಅಂತ ಹೇಳಿದೆ, ಅದು ಮಾಡ್ಕೊ ಮಾಡ್ತಾಯಿದ್ದಾಳೆ. ಅಷ್ಟರೊಳಗೆ ಲಕ್ಷ್ಮಣ ಹಾಗೆ ನಮ್ಮ ಮನೆಯವರು ಬೇವಿನ ಹೂವು ಎಲ್ಲ ರೆಡಿ ಮಾಡ್ತಾಯಿದ್ರು. ನೋಡಿ, ಈಗ ಆಗಲೇ ಹತ್ತು ಗಂಟೆ ಹನ್ನೊಂದು ಗಂಟೆ ಹತ್ತು ಹತ್ತುವರೆ ಆಗಿರ್ಬೋದು. ಈಗೆಲ್ಲ ರೆಡಿಯಾಗಿದೆ. ಹಾಗೆ ಈಗ ಮಾವಿನಕಾಯಿ ಚಿತ್ರಾನ್ನಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಹರ್ಷಿತಾ ಹೋಳಿಗೆ ಮಾಡೋದಕ್ಕಂತ ಒಬ್ಬಟ್ಟು ಮಾಡೋದಕ್ಕೆ ಸಾರಿ ಒಬ್ಬಟ್ಟು ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಹಿಟ್ಟು ನಾದ್ತಾ ಇದ್ದೆ, ಕಲಸಿಟ್ಟಿದ್ದೆ. ಈಗ ಮಾಡಬೇಕಲ್ವ, ಅದನ್ನು ಈಗ ರೆಡಿ ಮಾಡ್ಕೊಂಡಿದ್ದೀವಿ. ಮಾಡಿ ಹೋಳಿಗೆ ಎಲ್ಲ ರೆಡಿ ಆದಮೇಲೆ ಈಗ ನಾವು ಪೂಜೆಗಂತ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಪೂಜೆಗೆಲ್ಲ ಎಡೆ ಎಲ್ಲ ಇಟ್ಟಿದ್ದೀನಿ. ಬಾಗಿಲಲ್ಲಿ ಒಂದೆಡೆ, ತಲೆ ಬಾಗಿಲಿಗಂತ ಒಂದೆಡೆ ಇಟ್ಟಿದ್ದೀನಿ. ಹಾಗೆ ಅಂಗಡಿಯಲ್ಲಿ ಒಂದೆಡೆ ಇಟ್ಟಿದ್ದೀನಿ, ದೇವ್ರ ಮುಂದೆ ಒಂದೆಡೆ. ಆಗಲೇ ದೇವ್ರಿಗೆಲ್ಲ ಹೂವು ಮುಡಿಸಿ ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಒಂದು ಸ್ವಲ್ಪ ಹೋಳಿಗೆ ಇದ್ವು, ಅವೆಲ್ಲ ಕೊರೆದ್ಬಿಟ್ಟು ಈಗ ಮಜ್ಜಿಗೆ ಮೆಣಸಿನ್ಕಾಯಿ ಕೊರೆದಿಡ್ತಾ ಇದ್ದಾರೆ. ನಾನು ಬಾಳೆಹಣ್ಣು ಎಲ್ಲ ತೊಗೊಳ್ತಾ ಇದ್ದೀನಿ. ನಾನು ಬಾಳೆಹಣ್ಣು ನಾಲ್ಕು ಕೆ ಜಿ ಅಂತ ತೊಗೊಬಂದಿದ್ದೆ. ನೋಡಿ, ಈ ಥರ ಇದೆ.
ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಈಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆಗೆಲ್ಲ ಈಗ ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಿ ಫಸ್ಟು ದೇವ್ರ ಮುಂದೆನೇ ಎಡೆ ಹಾಕ್ಬಿಟ್ಟು ಇಲ್ಲಿ ಪೂಜೆ ಮಾಡಿ ಆಮೇಲೆ ತಲೆ ಬಾಗಿಲಿಗೆ ಹಾಗೆ ಅಂಗಡಿಯಲ್ಲಿ ಪೂಜೆ ಮಾಡಬೇಕು. ನಾವು ಈ ಥರ ಸಿಂಪಲ್ಲಾಗೆ ಪೂಜೆ ಮಾಡಿಕೊಂಡ್ವಿ, ಈ ಥರ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀವಿ. ನೀವು ಯಾವ ಥರ ಮಾಡ್ಕೊಂಡಿದ್ದೀರ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಈ ಥರ ಎಲ್ಲ ನಾವು ಕಾಯೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಕಾಯಿ ಈಗ ಕಾಯಿ ಹೊಡೆದ್ಬಿಟ್ಟು ದೇವ್ರ ಮುಂದೆನೂ ಒಂದು ಕಾಯಿ ಹೊಡೆದ್ಬಿಟ್ಟು ಹಾಗೆ ಬಾ ತಲೆ ಬಾಗಿಲಿಗೂ ಒಂದು ಕಾಯಿ ಹೊಡಿತೀನಿ. ನಮ್ಮ ಮನೇಲಿ ಈ ಥರ ಸಿಂಪಲ್ಲಾಗಿ ಪೂಜೆನೇ ಮುಗೀತು. ನಿಮ್ಮ ಮನೆಗಳೆಲ್ಲ ಯಾವ ಥರ ಮಾಡಿಕೊಂಡ್ರಿ ಅಂತ ನನಗೆ ಹೇಳಿ. ಬಾಳೆಹಣ್ಣು ನೈವೇದ್ಯ ಮಾಡಿ ಇಡ್ತಾಯಿದ್ದೀನಿ. ಹಾಗೆ ಅಂಗಡಿಯಲ್ಲಿ ಪೂಜೆ ಎಲ್ಲ ಮುಗೀತು. ಈಗ ನಾನು ಇಲ್ಲಿ ತಲೆ ಬಾಗಿಲಿಗೆ ಪೂಜೆ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಬೇಗ ಮಾಡೋದ್ರೂ ಅಲ್ಲಿಗೆ ಹನ್ನೊಂದುವರೆ ಆಗೋಗ್ಬಿಡ್ತು. ಪೂಜೆ ಮುಗಿಸಿ ನಾವು ಊಟ ಮಾಡೋಷ್ಟರಲ್ಲಿ ಹನ್ನೊಂದು ಹನ್ನೊಂದುವರೆ ಆಗಿಬಿಡ್ತು. ಅದರಿಂದ ಬೇಗನೆ ಎದ್ದೇಳಬೇಕು ಮಾಡಬೇಕು ಅಂತ ಎಷ್ಟು ಅವಸರ ಅವಸರ ಮಾಡಿದರೂ ಆಗಲಿಲ್ಲ. ಹಬ್ಬದ ಟೈಮಲ್ಲಿ ಇಷ್ಟೇ ಅಲ್ವಾ. ನಿಮ್ಮ ಹಬ್ಬ ನಿಮ್ಮ ಸೈ ಯಾವ್ಯಾವ ಊರಲ್ಲಿ ಯಾವ್ಯಾವ ಥರ ಮಾಡ್ತಾರಂತೆ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ನೀವು ತಲೆಬಾಗಿಲಿಗೆ ಈ ಥರ ಮಾಡ್ತೀರಾ ಪೂಜೆ ಹೀಗಂತ ನನಗೆ ಕಮೆಂಟ್ಸಲ್ಲಿ ಹೇಳ್ತೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಿಕ್ಕ ಚಿಕ್ಕ ಯೂಟ್ಯೂಬರ್ನೆಲ್ಲ ನೀವು ಮೇಲೆ ಎಬ್ಬಿಸ್ತೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಯುಗಾದಿ ಈ ಥರ ಮುಗೀತು ನಮ್ಮದು.
ಎಲ್ಲ ಪೂರೈಸ್ಕೊಂಡು ಇನ್ನು ಊಟ ಮಾಡೋದೇ ನಮ್ಮದೆಲ್ಲ ಮುಗೀತು. ನಾನು ರೆಸಿಪಿ ಎಲ್ಲ ಏನೂ ನೋಡಿಸ್ತಾ ಇಲ್ಲ, ಏನು ನಾನು ಯಾವ ಥರ ಮಾಡಿದ್ದೀನಿ ಅನ್ನೋದು ಮಾತ್ರ ನೋಡಿಸ್ತಾ ಇದ್ದೀನಿ ಅಷ್ಟೇ. ಈಗೆಲ್ಲ ಮುಗೀತು. ಹಾಗೆ ಈಗ ಮಂಗಳಾರತಿ ಮಾಡಿಬಿಟ್ಟು ನಾವು ಮಂಗಳಾರತಿ ಮುಗಿದ ತಕ್ಷಣ ಇನ್ನು ಊಟ ಮಾಡೋದೊಂದೇ ಇರೋದು. ಹೊಗೆ ತುಂಬ ಹೊಗೆ ಥರ ಕಾಣಿಸ್ತಾ ಇರ್ಬೋದು. ಸಾಂಬ್ರಾಣಿ ಹಾಕಿಟ್ಟಿದ್ದೀನಿ. ಪೂಜೆ ಮಾಡಬೇಕಾದ್ರೆ ಸಾಂಬ್ರಾಣಿ ಹಾಕಿದರೆ ತುಂಬಾ ಒಳ್ಳೆಯದು, ತುಂಬ ಮನೆಗೆ ತುಂಬ ಶಾಂತಿ, ತುಂಬ ಪಾಸಿಟಿವ್ ಆಗಿರುತ್ತೆ ಅಂತ ಸಾಂಬ್ರಾಣಿ ಹಾಕಿದರೆ ತುಂಬ ಚ ಒಳ್ಳೆಯದು ಅಂತ ಹೇಳ್ತಾರೆ ದೊಡ್ಡವರೆಲ್ಲ. ಅದರಿಂದನೂ ನಾನು ಅದೇ ಥರನೇ ಫಾಲೋ ಮಾಡ್ತಾಯಿದ್ದೀನಿ. ಗಾಳಿಗೆ ಸಾಂಬ್ರಾಣಿ ಸಾರಿ ಕರ್ಪೂರ ಆಗ್ಬಿಡ್ತು, ಮತ್ತೆ ಹಚ್ಕೊಂಡು ಬರ್ತಾಯಿದ್ದೀನಿ. ಹಚ್ಕೊಂಬಂದು ಈಗ ಎರಡು ಬಾಗಿಲಿಗೂ ನಾನು ಪೂಜೆ ಮಾಡಿದೆ. ಈಗ ಎಲ್ಲರಿಗೂ ಮಂಗಳಾರತಿ ಕೊಟ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಊಟಕ್ಕೆ ಎಲ್ಲ ಕುತ್ಕೊಂಡಿದ್ದೀವಿ. ಹರ್ಷಿತಾ ಔಟ್ಫಿಟ್ಟಿಂಗ್ ಇದೆ ನೋಡಿ. ಅವಳು ನಾನು ದೀಪಾವಳಿಗೇ ತಂದಿದ್ದೆ ಡ್ರೈ ದಾವಣಗೆರೆಯಿಂದನ. ತುಂಬ ಚೆನ್ನಾಗಿತ್ತು ಹರ್ಷಿತಾನಿಗೆ. ದೀಪಾವಳಿಯಲ್ಲಿ ನಾವು ಜಾತ್ರೆಗಂತ ತೊಗೊಂಬಂದ್ವಿ, ಜಾತ್ರೆ ನಾವು ಮಾಡೋಕ್ಕಾಗಲಿಲ್ವಲ್ಲ, ಅದರಿಂದ ಈಗ ಹಾಕ್ಕೊಂಡಿದ್ದಾಳೆ. ಈಗೆಲ್ಲ ಊಟ ಮಾಡೋದಕ್ಕಂತ ಕುತ್ಕೊಂಡಿದ್ದೀವಿ. ನಮ್ಮ ಮನೆಯವರು ಕ್ಯಾಮ್ರಾ ನೋಡ್ತಾ ಇರಲಿಲ್ಲ, ಅದಕ್ಕೆ ಕಾಮಿಡಿ ಮಾಡ್ತಾ ತಮಾಷೆ ಮಾಡ್ತಾ ಊಟ ಮಾಡ್ತಾಯಿದ್ವಿ. ಈಗ ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಎಲ್ಲ ಕುತ್ಕೊಂಡಿದ್ನಿ. ನಮ್ಮ ಮನೆಯವರಾಗಲೇ ನಿದ್ದೆ ಮಾಡ್ತಾಯಿದ್ರು ಸೋಫಾ ಮೇಲೆ ಮಲ್ಕೊಂಡು. ಈಗ ಹರ್ಷಿತಾ ಹೋಗಿ ಒಂದು ನೈಟ್ ಡ್ರೆಸ್ ತೊಗೊಂಬಂದಿದ್ರು ಅವರಪ್ಪಾಜಿ, ಅದರಿಂದ ನೋಡ್ಸಮ್ಮ ಅಂತ ನೋಡಿಸ್ತಾ ಇದ್ಲು. ಈಗ ಲಕ್ಷ್ಮಣ್ ಮಲ್ಕೋಬೇಕಂತ ಅವನು ಚಾಪೆ ತಗೊಂಬಂದು ಹರ್ಷಿತಾಗ ಅಡ್ಡ ಇಕ್ತಾ ಇದ್ದಾನೆ. ಈ ಥರ ನೋಡಿ ಹರ್ಷಿತಾ ಔಟ್ಫಿಟ್ಟು. ಅವಳಿಗೆ ನೈಟ್ ಡ್ರೆಸ್ ತೊಗೊಬಂದು ಹಾಸ್ಟ್ಲಲ್ಲಿ ಹಾಕ್ಕೊಳ್ಳೋಕ್ಕಂತ ತೊಗೊಬಂದಿರೋದು. ಅದನ್ನು ನೋಡ್ಸು ನೋಡ್ಸು ಅಂತಿದ್ಲು, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗಿದೆ ಅಂತ ಹೇಳಿ, ಹರ್ಷಿತಾ ಔಟ್ಫಿಟ್ಟಿಂಗ್ ಹೇಗಿದೆ ಅಂತ. ನನಗೆ ತುಂಬಾ ಇಷ್ಟ ಆಯಿತು ಹರ್ಷಿತಾ ಡ್ರೆಸ್ಸು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ.
ಹಾಗೆಯೇ ಎಲ್ಲ ಊಟ ಎಲ್ಲ ಮುಗೀತು. ಆಗಲೇ ಒಂದು ಒಂದು ಗಂಟೆ ಹನ್ನೆರಡುವರೆ ಸಮಯದಲ್ಲಿ ಇನ್ನೇನು ಬಿಸಿಲು ಫುಲ್ಲು ಬಿಸಿಲಾಗಿತ್ತಲ್ಲ, ಅದರಿಂದ ಸ್ವಲ್ಪ ಹೊತ್ತು ಎಲ್ಲ ಮಲ್ಕೊಳ್ಳೋಣ ಅಂತ ನಿನ್ನ ಮನೆಯವರು ಮಲ್ಕೊಂಡ್ರು, ನಾನು ಕುತ್ಕೊಂಡಿದ್ದೀನಿ. ಹರ್ಷಿತಾ ನೋಡಿ ಯಾವ ಥರ ಬಿಸಿಲು ಇದೆ. ಹರ್ಷಿತಾ ಈ ಥರ ಡ್ರೆಸ್ಸೆಲ್ಲ ನೋಡಿಸಿದ್ಲು, ಅದು ವೀಡಿಯೋ ಮಾಡಿದೆ. ತುಂಬಾ ಬಿಸಿಲಾಯಿತ್ತು. ಅದರಿಂದ ಒಂದು ಸ್ವಲ್ಪ ಹೊತ್ತೆಲ್ಲ ಮಲ್ಕೊಂಡು ರೆಸ್ಟ್ ಮಾಡಿ, ನಮ್ಮ ಮನೆಯವರು ಎಷ್ಟು ನೀರು ಕುಡಿದ್ರೂ ದಾಹ ಹೋಗ್ತಿಲ್ಲ ಅಂತ ಬೆಲ್ಲದ ಪಾನಕ ಮಾಡಿಸ್ಕೊಂಡು ಕುಡಿತಾಯಿದ್ರು. ಅವರು ಬೆಲ್ಲದ ಪಾನಕ ಮಾಡಿಸ್ಕೊಂಡು ಕುಡಿ ಹರ್ಷಿತಾ ಮಾಡಿಕೊಡ್ತಾಯಿದ್ಲು. ಹಾಗೆ ಲಕ್ಷ್ಮಣ್ ಟಿ ವಿ ನೋಡ್ತಾ ಇದ್ದ. ಪಿಕ್ಚರ್ ಚ ಫಿಲಮ್ ಚೆನ್ನಾಗಿದೆ ಅಂತ ನೋಡ್ತಾಯಿದ್ರು ಎಲ್ಲರೂ ಇಂಟ್ರೆಸ್ಟಾಗಿ ಪಾನಕ ಮಾಡ್ಕೊಂಡು ಕುಡಿದ್ಬಿಟ್ಟು. ಹರ್ಷಿತಾ ಪಾನಕ ಮಾಡ್ತಾಯಿದ್ಲು. ಏನು ಮಾಡ್ತಾಯಿದ್ದೀಯ ಅಂದರೆ ಏಲಕ್ಕಿ ಪುಡಿ ಜಜ್ತಾ ಇದ್ದೀನಿ ಅಂತ ಹೇಳ್ತಾಯಿದ್ಲು. ನೋಡಿ ಬೆಲ್ಲದ ಪುಡಿ ಹಾಕ್ಬಿಟ್ಟು ಪಾನಕ ರೆಡಿ ಮಾಡ್ತಾ ಇದ್ದಾಳೆ. Okay friends, bye, take care.